ಸ್ವಾಗತ ಲೈವಿಗೆ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಸ್ವಾಗತ ಎಲ್ಲರಿಗೂ ಕೂಡ. ಸಪೋರ್ಟ್ ಮಾಡಿ. ಸ್ವಾಗತ ಎಲ್ಲರಿಗೂ ನನ್ನ ಲೈವಿಗೆ, ಸಪೋರ್ಟ್ ಮಾಡಿ ದಯವಿಟ್ಟು. ಯಾರಿದ್ದೀರಾ ಲೈವಲ್ಲಿ ಸಪೋರ್ಟ್ ಮಾಡಿ. ಸ್ವಾಗತ ಎಲ್ಲರಿಗೂ ಕೂಡ. ಯಾರಿದ್ದೀರಾ ಲೈವಲ್ಲಿ ಸ್ವಾಗತ, ಸಪೋರ್ಟ್ ಮಾಡಿ. All my brothers and sisters support me. All my brothers and sisters ಸ್ವಾಗತ ಎಲ್ಲರಿಗೂ, ಸಪೋರ್ಟ್ ಮಾಡಿ ಲೈವಲ್ಲಿ ಬಂದು.
ಸ್ವಾಗತ. ಲೈವಲ್ಲಿ ಯಾರಿದ್ದೀರಾ ಸಪೋರ್ಟ್ ಮಾಡಿ. ಎಲ್ಲರಿಗೂ ಸ್ವಾಗತ. ಲೈವಲ್ಲಿರುವಂಥವ್ರು ಸಪೋರ್ಟ್ ಮಾಡಿ ಬಂದು, ಹೈಡಲ್ಲಿರಬೇಡಿ ದಯವಿಟ್ಟು.